Belagavi ಜಿಲ್ಲೆ ಹುಕ್ಕೇರಿ ತಾಲೂಕಿನ ಸುಕ್ಷೇತ್ರ ಶಿರಗಾಂವ್ ಗ್ರಾಮದಲ್ಲಿ ಶ್ರೀ ಜಗದ್ಗುರು ಸಿದ್ಧಾರೂಢರ 28ನೆಯ ಜ್ಞಾನಯಜ್ಞ ಮಹೋತ್ಸವ. ಹೌದು ವೀಕ್ಷಕರೇ, ಶುಕ್ರವಾರ ದಿನಾಂಕ 7/2/2025ರಿಂದ ಬುಧವಾರ 12/2/2025ರ ಭಾರತ ಪೌರ್ಣಿಮೆವರೆಗೆ 5 ದಿನಗಳ ಕಾಲ ಅದ್ಧೂರಿಯ ಜಾತ್ರಾ ಮಹೋತ್ಸವ ನಡೆಯಲಿದೆ. ಗ್ರಾಮದ ಸಕಲ ಮುತ್ತೈದೆಯರಿಂದ ಕುಂಭ ಹಾಗೂ ಆರತಿ ಉತ್ಸವಗಳೊಂದಿಗೆ ವಾದ್ಯ ಮೇಳದೊಂದಿಗೆ ರಕ್ಷಿ ಕ್ರಾಸ್ದಿಂದ ಶ್ರೀಮಠದವರೆಗೆ ಶ್ರೀಗಳ ಭವ್ಯ ಮೆರವಣಿಗೆ ಮಾಡಿಕೊಳ್ಳಲಾಗುವುದು. ಸುಕ್ಷೇತ್ರ ರಕ್ಷಿ ಶಿರಗಾಂವ್ ಗ್ರಾಮದಲ್ಲಿ ಶಿವಪುತ್ರ ಜಗದ್ಗುರುಗಳ ಕೃಪಾಶೀರ್ವಾದ ಬಲದಿಂದ ಶ್ರೀ ಜಗದ್ಗುರು ಆರೂಢ ಜ್ಯೋತಿ ಶಿವಪುತ್ರೇಶ್ವರ ಜ್ಞಾನಾಮೃತ ಮಹೋತ್ಸವ ಹಾಗೂ ಶ್ರೀ ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳ ಜಾತ್ರಾ ಮಹೋತ್ಸವ ಅತಿ ವಿಜೃಂಭಣೆಯಿಂದ ನಡೆಯಲಿದೆ. ಸಿದ್ಧಾರೂಢರ ಜಾತ್ರಾ ಉತ್ಸವ ಕಮಿಟಿ ಹಾಗೂ ಶಿರ್ಗಾಂವ್ ಗ್ರಾಮದ ಸದ್ಭಕ್ತರು, ಗುರು ಹಿರಿಯರು ಎಲ್ಲರೂ ಸೇರಿ ಶ್ರೀಮಠದ ಜಾತ್ರಾ ಆಮಂತ್ರಣ ಪತ್ರಿಕೆಯನ್ನು ಬಿಡುಗಡೆ ಮಾಡಿದರು. ಪ್ರತಿ ವರ್ಷದಂತೆ ಕೂಡ ಈ ವರ್ಷವೂ ಕುಂಬಾರತಿಯೋತ್ಸವ, ಬಿತ್ತಾಭಿಷೇಕ, ಲಕ್ಷದೀಪೋತ್ಸವ ಜೊತೆಗೆ ಭವ್ಯ ಕಿರೀಟ ಪೂಜಾ, ತುಲಾಭಾರ ಹಾಗೂ ಭವ್ಯ ರಥೋತ್ಸವ ನಡೆಯಲಿವೆ. ಹಾಗೂ ಬೆಳಗಾವಿ ಜಿಲ್ಲೆ ಸುತ್ತಮುತ್ತಲಿನ ಶ್ರೀಮಠದ ಮಠಾಧೀಶರ ಆಗಮನ ಆಗಲಿದ್ದು, ಪ್ರತಿದಿನ ಸಾಯಂಕಾಲ 8ರಿಂದ 10 ಗಂಟೆಯವರೆಗೆ ಮಹಾತ್ಮರಿಂದ ಪ್ರವಚನಗಳು, ಶ್ರೀಗಳಿಗೆ ತುಲಾಭಾರ ಕಾರ್ಯಕ್ರಮ. ಶುಕ್ರವಾರ ದಿನಾಂಕ 7/2/2025ರಂದು ಗ್ರಾಮದ ಶಾಲಾ ಮಕ್ಕಳಿಂದ ಮನರಂಜನೆ ಕಾರ್ಯಕ್ರಮ. ಮಂಗಳವಾರ ದಿನಾಂಕ 11/2/2025ರಂದು ಸಕಲ ಮಹಾತ್ಮರಿಂದ ರಕ್ಷಿ ಕ್ರಾಸ್ದಿಂದ ಶಿರ್ಗಾಂವ್ ಗ್ರಾಮದ ಎಲ್ಲ ದೇವಸ್ಥಾನಗಳ ಮುಂದೆ ಲಕ್ಷ ದೀಪೋತ್ಸವ. ಜಾತ್ರೆಗೆ ಆಗಮಿಸಿದ ಎಲ್ಲ ಭಕ್ತರಿಗೆ ಪ್ರತಿದಿನ ಶ್ರೀಮಠದಲ್ಲಿ ಪ್ರಸಾದದ ವ್ಯವಸ್ಥೆ ಇರುತ್ತದೆ. ಬುಧವಾರ ದಿನಾಂಕ 12/2/2025ರಂದು ಭಾರತ ಪೌರ್ಣಿಮೆಯ ದಿನ ಶ್ರೀ ಸೀತಾರೂಢರ ರಥೋತ್ಸವ ಎಳೆಯಲ್ಪಡುತ್ತದೆ. ಹೀಗೆ 5 ದಿನಗಳ ಪರ್ಯಂತರ ಶಿರ್ಗಾಂವ್ ಗ್ರಾಮದ ಶ್ರೀ ಸಿದ್ಧಾರೂಢರ ಶ್ರೀಮಠದಲ್ಲಿ ಇನ್ನೂ ಹಲವಾರು ಕಾರ್ಯಕ್ರಮಗಳು ನಡೆಯಲಿದ್ದು, ಬೆಳಗಾವಿ ಜಿಲ್ಲೆ ಎಲ್ಲ ಸಕಲ ಭಕ್ತರು ಈ ಜಾತ್ರಾ ಮಹೋತ್ಸವಕ್ಕೆ ಆಗಮಿಸಿ ವಿಜೃಂಭಣೆಯಿಂದ ನಡೆಯಲಿರುವ ಜಾತ್ರೆಯಲ್ಲಿ ಪಾಲ್ಗೊಂಡು ಶ್ರೀ ಸಿದ್ಧಾರೂಢರ ದರ್ಶನ ಮಾಡಿಕೊಂಡು ಸರ್ವ ಮಠಾಧೀಶರ ದರ್ಶನ ಪಡೆದುಕೊಂಡು ಪುನೀತರಾಗಿ.